ಚಳ್ಳಕೆರೆ ತಾಲೂಕಿನ ಚನ್ನಮ್ಮನಾಗತಿಹಳ್ಳಿ ಗ್ರಾಮದ ಕಲಾವಿದ, ಬೆಂಗಳೂರಿನ ಉದ್ಯಮಿ, ಕುರುಕ್ಷೇತ್ರ ನಾಟಕದ ಶಕುನಿ ಎಂದೇ ಖ್ಯಾತವಾದ ಎಂ.ನಾಗರಾಜು ಕೆಂಗೇರಿಗೆ ಸಾಗರ್ ಕಲಾಭೂಷಣ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇತ್ತೀಚೆಗೆ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಂಗಶ್ರೀ ಕಲಾ ಸಂಸ್ಥೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ದಯಾನಂದ ಸಾಗರ್ ರವರ 104ನೇ ಜಯಂತ್ಯೋತ್ಸವ, ರಂಗ ಜಯಂತ್ಯೋತ್ಸವದಲ್ಲಿ ಡಾಕ್ಟರ್ ಪ್ರೇಮಚಂದ್ರ ಸಾಗರ್, ಡಾಕ್ಟರ್ ಹೇಮಚಂದ್ರ ಸಾಗರ್, ಹಿರಿಯ ಪತ್ರಕರ್ತ ಡಾಕ್ಟರ್ ಎಸ್ಎಲ್ಎನ್ ಸ್ವಾಮಿ ಮುಂತಾದವರು ಶಕುನಿ ಪಾತ್ರಧಾರಿ ಎಂ.ನಾಗರಾಜು ಕೆಂಗೇರಿ ಅವರಿಗೆ ಸಾಗರ್ ಕಲಾಭೂಷಣ್ ಪ್ರಶಸ್ತಿ ನೀಡಿದರು. ಪ್ರಶಸ್ತಿಯನ್ನ ಸ್ವೀಕರಿಸಿ ಮಾತನಾಡಿದ ಎಂ.ನಾಗರಾಜು ಕೆಂಗೇರಿ, ಕಳೆದ ಸುಮಾರು 20 ವರ್ಷಗಳಿಂದ 104ಕ್ಕೂ ಹೆಚ್ಚು ಕುರುಕ್ಷೇತ್ರದ ಶಕುನಿ, ದುರ್ಯೋಧನ ಪಾತ್ರವನ್ನ ಯಶಸ್ವಿಯಾಗಿ ಮಾಡಿದ ತೃಪ್ತಿ ನನಗೆ ಇದೆ. ರಾಜ್ಯಮಟ್ಟದ ಈ ಪ್ರಶಸ್ತಿ ಸ್ವೀಕರಿಸಿದ ನಂತರ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಕಲಾ ಸೇವೆಯನ್ನ ನಮ್ರತೆಯಿಂದ ಮುಂದುವರಿಸುವೆ ಎಂದರು.